ಆತ್ಮೀಯರೇ, ಶಕ್ತಿ ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಛತ್ತೀಸ್ಗಢದ ಒಂದು ನಗರದ ಕತೆ. ಪ್ರಕಾಶ್ ರೆಡ್ಡಿ ಎಂಬುವವರು ಹೊಸದಾಗಿ ಜಿಲ್ಲಾಧಿಕಾರಿಯಾಗಿ ನೇಮಕಗೊಂಡಿದ್ದರು. ಜಿಲ್ಲಾಧಿಕಾರಿಯವರು ತಮ್ಮ ಅಧಿಕಾರ ವಹಿಸಿಕೊಂಡ ತಕ್ಷಣ ಸಂಪೂರ್ಣ ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಲು ಪ್ರಾರಂಭಿಸಿದರು. ಪ್ರಕಾಶ್ ರೆಡ್ಡಿ ಅವರ ತಂದೆ ಸ್ವತಃ ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದರು ಮತ್ತು ಪ್ರಾಮಾಣಿಕ ಅಧಿಕಾರಿ ಎಂದು ಗುರುತಿಸಲ್ಪಟ್ಟಿದ್ದರು. ಅವರು ತಮ್ಮ ಮಗನಿಗೆ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ಮತ್ತು ಪ್ರಾಮಾಣಿಕತೆಯ ಪಾಠವನ್ನು ಕಲಿಸಿದ್ದರು. ಬಾಲ್ಯದಿಂದಲೂ ಅವರು ಪ್ರಕಾಶ್ಗೆ ನಮ್ಮ ಹುದ್ದೆ ಎಷ್ಟೇ ದೊಡ್ಡದಾಗಿದ್ದರೂ ನಾವು ಎಂದಿಗೂ ನಮ್ಮ ಪ್ರಾಮಾಣಿಕತೆಯನ್ನು ಬಿಡಬಾರದು. ಕೇವಲ ಹೆಸರು, ಪ್ರತಿಷ್ಠೆ ಮತ್ತು ಹಣ ಗಳಿಸುವುದರಿಂದ ಮನುಷ್ಯನ ಗೌರವ ಹೆಚ್ಚುವುದಿಲ್ಲ. ಗೌರವ ಅನ್ನೋದು ಒಳ್ಳೆಯ ಕೆಲಸ ಮಾಡುವವರಿಗೆ ಮಾತ್ರ ಸಿಗುತ್ತದೆ. ನಾನು ನನ್ನ ಇಡೀ ಜೀವನದಲ್ಲಿ ಎಂದಿಗೂ ತಲೆ ಬಗ್ಗಿಸಿ ಬದುಕಿಲ್ಲ. ನೀನು ಕೂಡ ಅಷ್ಟೇ ಜನರು ನಿನ್ನ ಕಡೆ ಬೆರಳು ತೋರಿಸುವಂತಹ ಯಾವುದೇ ಕೆಲಸ ಮಾಡಬೇಡ ಅಂತೇಳಿ ಬೆಳೆಸಿದ್ದರು. ಪ್ರಕಾಶ್ ರೆಡ್ಡಿ ಅವರ ತಾಯಿ ಚಿಕ್ಕವರಿದ್ದಾಗಲೇ ನಿಧನರಾಗಿದ್ದರು. ಅಂದಿನಿಂದ ಅವರ ತಂದೆಯೇ ಅವರನ್ನು ಪೋಷಿಸಿ ಇಂದು ಅವರು ನಗರದ ಜಿಲ್ಲಾಧಿಕಾರಿ ಹುದ್ದೆಯಲ್ಲಿ ನೇಮಕಗೊಳ್ಳುವಷ್ಟು ಸಮರ್ಥರನ್ನಾಗಿಸಿದರು. ಪ್ರಕಾಶ್ ರೆಡ್ಡಿಯವರು ಜಿಲ್ಲಾಧಿಕಾರಿಯಾಗಿ 4 ದಿನಗಳ ಹಿಂದಷ್ಟೇ ಕರ್ತವ್ಯಕ್ಕೆ ಸೇರಿಕೊಂಡಿದ್ದರು. ಆಗ ಅವರಿಗೆ ಒಂದು ಪೊಲೀಸ್ ಠಾಣೆಯ ವಿರುದ್ಧ ಹಲವು ದೂರುಗಳು ಬರಲಾರಂಭಿಸಿದವು. ದೂರುಗಳಲ್ಲಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸಾರ್ವಜನಿಕರ ದೂರುಗಳನ್ನು ಸ್ವೀಕರಿಸುವುದಿಲ್ಲ. ಒಂದು ವೇಳೆ ಸ್ವೀಕರಿಸಿದರು ಮೊದಲು ಲಂಚ ಕೇಳುತ್ತಾರೆ. ಒಂದು ವೇಳೆ ಲಂಚ ಕೊಟ್ಟು ದೂರು ನೀಡಿದ ನಂತರವೂ ಯಾವುದೇ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬ ಭರವಸೆ ಇಲ್ಲ. ದಯವಿಟ್ಟು ಆ ಪೊಲೀಸ್ ಠಾಣೆಯ ಸಿಬ್ಬಂದಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಬರೆಯಲಾಗಿತ್ತು. ಈ ದೂರುಗಳನ್ನು ಓದಿ ಅರ್ಥ ಮಾಡಿಕೊಂಡ ನಂತರ ಜಿಲ್ಲಾಧಿಕಾರಿಯವರು ಚಿಂತೆಗೆ ಬಿದ್ದರು. ಬಹುಶಃ ಈ ಎಲ್ಲಾ ದೂರುಗಳು ಸುಳ್ಳಾಗಿರಬಹುದು. ಯಾರಾದರೂ ಬೇಕಂತಲೇ ಉದ್ದೇಶಪೂರ್ವಕವಾಗಿ ಪೊಲೀಸ್ ಠಾಣೆ ಮತ್ತು ಅಲ್ಲಿನ ಸಿಬ್ಬಂದಿಗಳ ವಿರುದ್ಧ ನಕಲಿ ದೂರುಗಳನ್ನು ಕಳುಹಿಸುತ್ತಿರಬಹುದು ಎಂದು ಅವರಿಗೆ ಅನಿಸಿತು. ಏಕೆಂದರೆ ಇದು ಆಗಾಗ ಕಂಡುಬರುತ್ತಿತ್ತು. ಹೀಗೆ 3-4 ದಿನಗಳು ಕಳೆದು ಹೋದವು. ಆದರೆ ದೂರುಗಳು ಬರುವುದು ನಿಲ್ಲದೆ ನಿರಂತರವಾಗಿ ಬರುತ್ತಲೇ ಇದ್ದವು. ದೂರುಗಳು ಪದೇ ಪದೇ ಬರಲು ಪ್ರಾರಂಭಿಸಿದಾಗ ಡಿಎನ್ ಸಾಹೇಬರಿಗೂ ಆ ಠಾಣೆಯಲ್ಲಿ ಏನೋ ಗೊಂದಲ ನಡೆಯುತ್ತಿದೆ ಎಂದು ನಂಬಿಕೆ ಬರಲು ಪ್ರಾರಂಭಿಸಿತು. ಜಿಲ್ಲಾಧಿಕಾರಿಯವರು ಈಗ ಇದನ್ನು ಗಂಭೀರವಾಗಿ ಪರಿಗಣಿಸುವುದು ಅವಶ್ಯಕ ಎಂದು ಭಾವಿಸಿ ಜಿಲ್ಲೆಯ ಎಸ್ಪಿ ಸಾಹೇಬರನ್ನು ಭೇಟಿಯಾಗಲು ಕರೆಸಿದರು. ಇಬ್ಬರೂ ಭೇಟಿಯಾದರು ಮತ್ತು ಸಂಭಾಷಣೆಯ ಸಮಯದಲ್ಲಿ ಜಿಲ್ಲಾಧಿಕಾರಿಯವರು ಬಹಳ ಸಹಜವಾಗಿ ಎಸ್ಪಿ ಸಾಹೇಬರೊಂದಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿದರು. ನಿಮ್ಮ ಈ ಠಾಣೆಯ ವಿರುದ್ಧ ನಮಗೆ ಕೆಲವು ಗಂಭೀರ ದೂರುಗಳು ಬರುತ್ತಿವೆ. ಜನರು ದೂರು ಕೊಡಲು ಹೋದರೆ ಬದಲಾಗಿ ಲಂಚ ಕೇಳುತ್ತಿದ್ದಾರಂತೆ ಮತ್ತು ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಹೇಳುತ್ತಿದ್ದಾರೆ ಎಂದು ಹೇಳಿದರು. ಇದನ್ನು ಕೇಳಿ ಎಸ್ಪಿ ಸಾಹೇಬರು ಚಿಂತೆಗೆ ಬಿದ್ದರು. ಹೌದು, ಇರಬಹುದು, ಕಳೆದ ಕೆಲವು ದಿನಗಳಿಂದ ನನಗೂ ಇಂತಹ ದೂರುಗಳು ಬರುತ್ತಿವೆ. ಆದರೆ ನಮ್ಮ ಇಲಾಖೆಯನ್ನು ಯಾರಾದರೂ ಕೆಟ್ಟದಾಗಿ ತೋರಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಭಾವಿಸಿ ಗಮನ ಹರಿಸಿರಲಿಲ್ಲ.
ಆದರೆ ಈಗ ನೀವು ಸಹ ಇದನ್ನೇ ಹೇಳುತ್ತಿದ್ದೀರಿ. ಆದ್ದರಿಂದ ನಾವು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು ಎಂದು ಹೇಳಿದರು. ಇದಾದ ನಂತರ ಜಿಲ್ಲಾಧಿಕಾರಿಯವರು ಮತ್ತು ಎಸ್ಪಿ ಸಾಹೇಬರು ಈ ಸಂಪೂರ್ಣ ಪ್ರಕರಣದ ತನಿಖೆಯನ್ನು ಕೈಗೊಳ್ಳಲು ನಿರ್ಧರಿಸಿದರು. ಅವರು ನೇರವಾಗಿ ಠಾಣೆಗೆ ಹೋಗಿ ಕ್ರಮ ಕೈಗೊಂಡರೆ ಠಾಣಾಧಿಕಾರಿ ಮತ್ತು ಉಳಿದ ಸಿಬ್ಬಂದಿಗೆ ಇದರ ಸುಳಿವು ಸಿಗಬಹುದು. ಸಿಬ್ಬಂದಿಗಳು ಮೊದಲೇ ಎಚ್ಚೆತ್ತುಕೊಂಡು ನಮ್ಮ ಮುಂದೆ ಯಾವುದೇ ತಪ್ಪು ವರ್ತನೆ ಮಾಡದಿರಬಹುದು. ಆದ್ದರಿಂದ ಇಬ್ಬರೂ ಸೇರಿ ಒಂದು ಯೋಜನೆಯನ್ನು ರೂಪಿಸಿ ವೇಷ ಬದಲಾಯಿಸಿ ಸಾಮಾನ್ಯ ಜನರಂತೆ ಠಾಣೆಗೆ ಹೋಗಿ ದೂರು ಕೊಡಲು ಹೋಗೋಣ. ಠಾಣಾಧಿಕಾರಿ ಮತ್ತು ಪೊಲೀಸರು ಸರಿಯಾಗಿ ವರದಿ ಬರೆಯುತ್ತಾರೆಯೇ ಅಥವಾ ಲಂಚ ಕೇಳುತ್ತಾರೆಯೇ ಎಂದು ಈ ಕಾರ್ಯಾಚರಣೆಯ ಮೂಲಕ ನಮಗೆ ಸಂಪೂರ್ಣ ಸತ್ಯ ತಿಳಿಯುತ್ತದೆ ಎಂದು ಭಾವಿಸಿದರು. ಸ್ನೇಹಿತರೆ, ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಸಾಹೇಬರಿಗೆ ಯಾವ ಪೊಲೀಸ್ ಠಾಣೆಯ ಬಗ್ಗೆ ದೂರುಗಳು ಬರುತ್ತಿದ್ದವೋ ಅಲ್ಲಿನ ಪರಿಸ್ಥಿತಿ ನಿಜವಾಗಿಯೂ ಬಹಳ ಹದಗೆಟ್ಟಿತ್ತು. ಸಾಮಾನ್ಯ ವ್ಯಕ್ತಿ ಆ ಪೊಲೀಸ್ ಠಾಣೆಗೆ ತಮ್ಮ ದೂರು ದಾಖಲಿಸಲು ಬಂದಾಗ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಅವರೊಂದಿಗೆ ಬಹಳ ರೂಕ್ಷವಾಗಿ ಮತ್ತು ಅಹಂಕಾರದಿಂದ ವರ್ತಿಸುತ್ತಿದ್ದರು. ಜನರ ದೂರುಗಳನ್ನು ಸರಿಯಾಗಿ ಕೇಳುತ್ತಿರಲಿಲ್ಲ, ಅವರ ಸಮಸ್ಯೆಗಳನ್ನು ಬಗೆಹರಿಸುತ್ತಿರಲಿಲ್ಲ. ಅಲ್ಲಿ ಕೇವಲ ಹಣದ ವ್ಯವಹಾರ ನಡೆಯುತ್ತಿತ್ತು. ಹಣ ಕೊಟ್ಟು ವರದಿ ದಾಖಲಿಸಿದರೂ ಕೂಡ ಅದರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಾಗುತ್ತಿರಲಿಲ್ಲ. ಸಾಮಾನ್ಯ ಜನರು ಅನೇಕ ದಿನಗಳವರೆಗೆ ಪೊಲೀಸ್ ಠಾಣೆಗೆ ಅಲೆದಾಡುತ್ತಿದ್ದರು. ಕೆಲವರಿಗೆ ಸಬೂಬು ಹೇಳಿ ವಾಪಸ್ ಕಳುಹಿಸಲಾಗುತ್ತಿತ್ತು. ಸಬ್ ಇನ್ಸ್ಪೆಕ್ಟರ್ ಸಾಹೇಬರ ವರ್ತನೆ ಹೇಗಿತ್ತೆಂದರೆ, ಅವರು ಕುರ್ಚಿಯ ಮೇಲೆ ಶರ್ಟ್ನ 2-3 ಬಟನ್ಗಳನ್ನು ತೆರೆದು ಕುಳಿತುಕೊಳ್ಳುತ್ತಿದ್ದರು ಮತ್ತು ಮೇಜಿನ ಮೇಲೆ ಕಾಲುಗಳನ್ನು ಇಟ್ಟುಕೊಂಡು ಅವರು ಇನ್ಸ್ಪೆಕ್ಟರ್ ಅಲ್ಲ, ಬದಲಿಗೆ ಯಾವುದೋ ಬೀದಿ ರೌಡಿಯಂತೆ ಕುಳಿತುಕೊಳ್ಳುತ್ತಿದ್ದರು. ಅವರು ಯಾರ ಮಾತನ್ನೂ ಕೇಳುತ್ತಿರಲಿಲ್ಲ ಮತ್ತು ಇಡೀ ಪೊಲೀಸ್ ಠಾಣೆಯ ಕೆಲಸವೂ ಅದೇ ಶೈಲಿಯಲ್ಲಿ ನಡೆಯುತ್ತಿತ್ತು. ಒಂದೇ ಮಾತಲ್ಲಿ ಹೇಳುವುದಾದರೆ ಅಕ್ರಮ, ಅಪ್ರಮಾಣಿಕತೆ ಮತ್ತು ಅಹಂಕಾರದ ಕೊಂಪೆಯಾಗಿತ್ತು. ಈ ಎಲ್ಲಾ ವಿಷಯಗಳನ್ನು ನೋಡಲು ಮತ್ತು ತನಿಖೆ ಮಾಡಲು ಜಿಲ್ಲಾಧಿಕಾರಿಯವರು ಮತ್ತು ಎಸ್ಪಿ ಸಾಹೇಬರು ತಮ್ಮ ವೇಷವನ್ನು ಬದಲಾಯಿಸಿಕೊಂಡರು. ತಲೆಯ ಮೇಲೆ ಹಳೆಯ ಟವಲ್ ಕಟ್ಟಿಕೊಂಡು ಸಾಮಾನ್ಯ ಶರ್ಟ್ ಧರಿಸಿ ಲುಂಗಿ ಸುತ್ತಿಕೊಂಡರು. ತಮ್ಮ ಶರ್ಟ್ನೊಳಗೆ ಒಂದು ಸಣ್ಣ ಲೈವ್ ಕ್ಯಾಮೆರಾವನ್ನು ಸಹ ಅಡಗಿಸಿಕೊಂಡು ಯಾರೂ ಗುರುತಿಸದಂತೆ ಸಿದ್ಧರಾದರು. ತಮ್ಮ ಸರ್ಕಾರಿ ವಾಹನಗಳನ್ನು ನಗರದ ಹೊರಗೆ ನಿಲ್ಲಿಸಿ ಅಲ್ಲಿಂದ ರಿಕ್ಷಾ ತೆಗೆದುಕೊಂಡು ನೇರವಾಗಿ ಪೊಲೀಸ್ ಠಾಣೆಗೆ ತಲುಪಿದರು. ಅವರು ಠಾಣೆಯ ಗೇಟ್ ಬಳಿ ತಲುಪಿ ಒಳಗೆ ಹೋಗಲು ಪ್ರಯತ್ನಿಸಿದ ತಕ್ಷಣ ಹೊರಗೆ ನಿಂತಿದ್ದ ಒಬ್ಬ ಪೊಲೀಸ್ ಸಿಬ್ಬಂದಿ ಅವರನ್ನು ತಡೆದು ನಿಲ್ಲಿಸಿದನು. ಅವನು ಕೋಪದಿಂದ, "ಏ ನಿಲ್ಲಿ, ಎಲ್ಲಿಗೆ ಹೋಗುತ್ತಿದ್ದೀರಿ? ಮೊದಲು ಹೇಳಿ, ಏನು ಕೆಲಸ, ಎಲ್ಲಿಗೆ ಹೋಗಬೇಕು?" ಎಂದನು. ಜಿಲ್ಲಾಧಿಕಾರಿಯವರು, ನಾವು ದೂರು ದಾಖಲಿಸಬೇಕಿದೆ, ಅದಕ್ಕಾಗಿ ಒಳಗೆ ಹೋಗುತ್ತಿದ್ದೇವೆ ಎಂದು ಉತ್ತರಿಸಿದರು. ಆಗ ಪೊಲೀಸ್ ಸಿಬ್ಬಂದಿ ಸಿಡಿಮಿಡಿಗೊಂಡು, ನೀವು ಹೀಗೆ ನೇರವಾಗಿ ಒಳಗೆ ನುಗ್ಗೋಕೆ ಇದು ಧರ್ಮಛತ್ರ ಅಲ್ಲ. ಮೊದಲ ಬಾರಿಗೆ ಠಾಣೆಗೆ ಬಂದಿದ್ದೀರಾ ಏನು? ಠಾಣೆಯೊಳಗೆ ಹೇಗೆ ಹೋಗಬೇಕೆಂದು ಗೊತ್ತಿಲ್ಲವೇ ನಿಮಗೆ ಎಂದು ಗದರಿಸಿದನು. ಇದನ್ನು ಕೇಳಿ ಜಿಲ್ಲಾಧಿಕಾರಿಯವರು ಸ್ವಲ್ಪ ಹೊತ್ತು ಯೋಚನೆಗೆ ಬಿದ್ದರು. ಹೊರಗೆ ನಿಂತಿರುವ ಈ ಪೊಲೀಸ್ ಸಿಬ್ಬಂದಿಯೇ ಹೀಗೆ ವರ್ತಿಸುತ್ತಿದ್ದರೆ ಒಳಗಿನ ಪರಿಸ್ಥಿತಿ ಹೇಗಿರಬಹುದು ಎಂದು ಆಲೋಚಿಸಿದರು. ಅಷ್ಟರಲ್ಲಿ ಎಸ್ಪಿ ಸಾಹೇಬರು ನಿಧಾನವಾಗಿ ಡಿಎನ್ ಸಾಹೇಬರನ್ನು ಒಂದು ಮೂಲೆಗೆ ಕರೆದುಕೊಂಡು ಹೋಗಿ, ಸರ್, ಈಗ ಕ್ರಮ ಕೈಗೊಳ್ಳುವ ಸಮಯವಲ್ಲ, ನಾವು ಇವನಿಗೆ ಹಣ ಕೊಡಬೇಕು. ಒಳಗೆ ಹೋಗಿ ಇವರು ನಮ್ಮೊಂದಿಗೆ ಇನ್ನೂ ಏನೆಲ್ಲ ಮಾಡುತ್ತಾರೆ ಎಂದು ನೋಡೋಣ ಎಂದರು. ಜಿಲ್ಲಾಧಿಕಾರಿಯವರಿಗೆ ಬಹಳ ಕೋಪ ಬಂತು. ಆದರೆ ಅವರು ತಮ್ಮ ಕೋಪವನ್ನು ನಿಯಂತ್ರಿಸಿಕೊಂಡರು. ನಂತರ ಅವರು ತಮ್ಮ ಶರ್ಟ್ನ ಜೇಬಿನಿಂದ 100 ರೂಪಾಯಿ ನೋಟು ತೆಗೆದು ಪೊಲೀಸ್ ಸಿಬ್ಬಂದಿಗೆ ಕೊಟ್ಟರು. ಪೊಲೀಸ್ ಸಿಬ್ಬಂದಿ ಆ ನೋಟನ್ನು ನೋಡಿ ಅಸಡ್ಡೆಯಿಂದ, ನೀವೇನು ನನ್ನನ್ನು ಭಿಕ್ಷುಕನೆಂದು ಭಾವಿಸಿದ್ದೀರಾ? 100 ರೂಪಾಯಿ ಕೊಡುತ್ತಿದ್ದೀರಿ, ಇನ್ನೂ ಹೆಚ್ಚು ಹಣ ತೆಗೆದುಕೊಡಿ ಎಂದನು. ಈಗ ಜಿಲ್ಲಾಧಿಕಾರಿಯವರ ಕೋಪ ಇನ್ನಷ್ಟು ಹೆಚ್ಚಾಯಿತು. ಅವರ ಮುಖ ಕೋಪದಿಂದ ಕೆಂಪಾಯಿತು. ಆದರೆ ಎಸ್ಪಿ ಸಾಹೇಬರು ಅವರನ್ನು ಸಮಾಧಾನಪಡಿಸಿದರು. ಅವರು ಮತ್ತೆ ತಮ್ಮ ಜೇಬಿನಿಂದ ಮತ್ತೊಂದು 100 ರೂಪಾಯಿ ನೋಟು ತೆಗೆದು ಪೊಲೀಸ್ ಸಿಬ್ಬಂದಿಗೆ ಕೊಡುತ್ತಾ, ಸಾಹೇಬ್ರೇ, ನಾವು ಬಡವರು, ನಮ್ಮ ಬಳಿ ಇದಕ್ಕಿಂತ ಹೆಚ್ಚು ಹಣವಿಲ್ಲ, ಇವತ್ತು ನಾವು ದೂರು ಕೊಡದಿದ್ದರೆ ನಮಗೆ ಬಹಳ ದೊಡ್ಡ ನಷ್ಟವಾಗುತ್ತದೆ ಎಂದರು. ಪೊಲೀಸ್ ಸಿಬ್ಬಂದಿ ಅವರ ಮಾತನ್ನು ಕೇಳಿ, ಸರಿ ಸರಿ, ಒಳಗೆ ಹೋಗಿ, ಅಲ್ಲಿ ಎದುರಿನ ಕ್ಯಾಬಿನ್ನಲ್ಲಿ ಸಾಹೇಬರು ಕುಳಿತಿದ್ದಾರೆ, ನೀವು ಹೋಗಿ ನಿಮ್ಮ ಸಮಸ್ಯೆಯನ್ನು ಅವರಿಗೆ ಹೇಳಿ ವರದಿ ಬರೆಯಿಸಿಕೊಳ್ಳಿ ಎಂದನು. ಈಗ ಜಿಲ್ಲಾಧಿಕಾರಿಯವರು ಮತ್ತು ಎಸ್ಪಿ ಸಾಹೇಬರು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಏನನ್ನೂ ಹೇಳದೆ ನೇರವಾಗಿ ಸಬ್ ಇನ್ಸ್ಪೆಕ್ಟರ್ನ ಕ್ಯಾಬಿನ್ ಒಳಗೆ ಹೋದರು. ಅವರು ಒಳಗೆ ಹೋದ ತಕ್ಷಣ ಅವರ ಎದುರಿನ ದೃಶ್ಯವನ್ನು ನೋಡಿ ಇಬ್ಬರ ಮುಖಗಳು ಕೋಪದಿಂದ ಕೆಂಪಾದವು. ವಾಸ್ತವವಾಗಿ ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಕುರ್ಚಿಯ ಮೇಲೆ ಕುಳಿತುಕೊಂಡು ಆರಾಮವಾಗಿ ಕಡಲೆಕಾಯಿ ತಿನ್ನುತ್ತಿದ್ದರು. ಅವರ ಕಾಲುಗಳು ಮೇಜಿನ ಮೇಲೆ ಇದ್ದವು. ಅವರು ಯಾವುದೇ ಸರ್ಕಾರಿ ಅಧಿಕಾರಿಯಂತೆ ಕಾಣುತ್ತಿರಲಿಲ್ಲ, ಬದಲಿಗೆ ಯಾವುದೋ ಬೀದಿಗುಂಡನಂತೆ ಕಾಣುತ್ತಿದ್ದರು. ಇಬ್ಬರು ವ್ಯಕ್ತಿಗಳು ಒಳಗೆ ಬಂದಿರುವುದನ್ನು ನೋಡಿದಾಗ ಅವರು ನಿಧಾನವಾಗಿ ತಮ್ಮ ಕಾಲುಗಳನ್ನು ಕೆಳಗೆ ಇಟ್ಟು ಅವರನ್ನು ನೋಡಿ, ಏನ್ ಕೆಲಸ, ಯಾಕೆ ಬಂದಿದ್ದೀರಿ ಇಲ್ಲಿ ಎಂದು ಕೇಳಿದರು. ಜಿಲ್ಲಾಧಿಕಾರಿಯವರು ಕೈಜೋಡಿಸಿ ವಿನಂತಿಸಿದರು. ಸಾಹೇಬ್ರೇ, ನಮ್ಮ ಆಟೋ ರಿಕ್ಷಾ ಕಳ್ಳತನವಾಗಿದೆ, ಅದರ ಬಗ್ಗೆ ದೂರು ದಾಖಲಿಸಲು ಬಂದಿದ್ದೇವೆ. ದಯವಿಟ್ಟು ನಮ್ಮ ವರದಿಯನ್ನು ಬೇಗ ಬರೆದು ನಮ್ಮ ರಿಕ್ಷಾವನ್ನು ಹುಡುಕಲು ಸಹಾಯ ಮಾಡಿ. ನಾನು ಬಹಳ ಬಡವ, ಆ ರಿಕ್ಷಾವನ್ನು ಓಡಿಸಿ ನನ್ನ ಕುಟುಂಬವನ್ನು ಪೋಷಿಸುತ್ತಿದ್ದೇನೆ. ರಿಕ್ಷಾ ಸಿಗದಿದ್ದರೆ ನನ್ನ ಕುಟುಂಬ ಹಸಿವಿನಿಂದ ಸಾಯುತ್ತದೆ. ನಾವು ಈಗಾಗಲೇ ಬಹಳ ತೊಂದರೆಯಲ್ಲಿದ್ದೇವೆ ಎಂದು ಹೇಳಿದರು. ಇದನ್ನು ಕೇಳಿದ ತಕ್ಷಣ ಸಬ್ ಇನ್ಸ್ಪೆಕ್ಟರ್ ಕೋಪದಿಂದ, ಬೆಳಗ್ಗೆಯಿಂದ ಎಲ್ಲಿ ಸತ್ತು ಹೋಗಿದ್ರಿ, ಈಗ ಸಂಜೆ ಬಂದು ನಮ್ಮನ್ನು ತೊಂದರೆಗೊಳಿಸುತ್ತಿದ್ದೀರಾ ಎಂದು ರೇಗಾಡಿದರು. ಆಗ ಜಿಲ್ಲಾಧಿಕಾರಿಯವರು, ಸಾಹೇಬ್ರೇ, ಬೆಳಗ್ಗೆಯಿಂದ ನಾವೇ ನಮ್ಮ ರಿಕ್ಷಾವನ್ನು ಹುಡುಕುತ್ತಿದ್ದೆವು, ನಮಗೆ ಸಿಕ್ಕಿದರೆ ಪೊಲೀಸ್ ಠಾಣೆಗೆ ಸುತ್ತಬೇಕಾಗಿಲ್ಲ ಎಂದುಕೊಂಡಿದ್ದೆವು. ಆದರೆ ಇಡೀ ನಗರದಲ್ಲಿ ಎಲ್ಲೂ ಸಿಗಲಿಲ್ಲ. ಈಗ ನಿಮ್ಮಲ್ಲಿ ಕೈಜೋಡಿಸಿ ವಿನಂತಿಸುತ್ತೇವೆ, ನಮ್ಮ ವರದಿಯನ್ನು ಬರೆದುಕೊಳ್ಳಿ ಅಂದರು. ಸಬ್ ಇನ್ಸ್ಪೆಕ್ಟರ್ ಅಹಂಕಾರದಿಂದ ನಗುತ್ತಾ, ನೋಡಿ, ನಿಮ್ಮ ವರದಿ ಬರೆಯಲು ಸಾಧ್ಯವಿಲ್ಲ, ಯಾಕಂದರೆ ಸಂಜೆಯಾಗಿದೆ, ನಮಗೆ ಸಂಜೆಯ ವ್ಯವಸ್ಥೆ ಮಾಡಿ ನಂತರ ವರದಿ ಬರೆಯುತ್ತೇವೆ ಎಂದರು. ಅಷ್ಟರಲ್ಲಿ ಎಸ್ಪಿ ಸಾಹೇಬರು ಸಬ್ ಇನ್ಸ್ಪೆಕ್ಟರ್ಗೆ, ಸಾಹೇಬ್ರೇ, ನಿಮ್ಮ ಮಾತು ನಮಗೆ ಅರ್ಥವಾಗುತ್ತಿಲ್ಲ ಎಂದರು. ಇದನ್ನು ಕೇಳಿದ ತಕ್ಷಣ ಸಬ್ ಇನ್ಸ್ಪೆಕ್ಟರ್ ಕೋಪದಿಂದ ಭುಗಿಲೆದ್ದರು. ಅವರು ಜೋರಾಗಿ ಕೂಗುತ್ತಾ ಬಾಗಿಲಿನ ಕಡೆ ನೋಡಿ ಪೊಲೀಸ್ ಸಿಬ್ಬಂದಿಯನ್ನು ಕರೆದರು. ಇವರಿಬ್ಬರನ್ನು ತಳ್ಳಿ ಹೊರಹಾಕಿ, ಈ ಭಿಕ್ಷುಕರನ್ನು ನೀನು ಒಳಗೆ ಬರಲು ಹೇಗೆ ಬಿಟ್ಟೆ ಎಂದು ಬೈದರು. ಪೊಲೀಸ್ ಸಿಬ್ಬಂದಿ ತಕ್ಷಣ ಬಂದು ಇಬ್ಬರ ಕೈ ಹಿಡಿದು ಅವರನ್ನು ಹೊರಗೆ ಕರೆದುಕೊಂಡು ಹೋದನು. ಹೊರಗೆ ತಂದು ಅವನು ಶಾಂತ ಸ್ವರದಲ್ಲಿ ವಿವರಿಸಿದನು, ನೋಡಿ, ನಿಮಗೆ ನಿಮ್ಮ ವರದಿ ಬರೆಯಿಸಬೇಕಿದ್ದರೆ ಮೊದಲು ಸಬ್ ಇನ್ಸ್ಪೆಕ್ಟರ್ಗೆ ಸೇವೆ ಮಾಡಬೇಕು. ಸೇವೆ ಇಲ್ಲದೆ ಈ ಠಾಣೆಯಲ್ಲಿ ಯಾವುದೇ ವರದಿ ಬರೆಯಲಾಗುವುದಿಲ್ಲ. ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡಿ, ಸ್ವಲ್ಪ ಹಣ ಕೊಟ್ಟು ನಿಮ್ಮ ಕೆಲಸವನ್ನು ಮುಗಿಸಿಕೊಳ್ಳಿ ಎಂದನು. ಇಷ್ಟು ಮಾತುಗಳನ್ನು ಕೇಳಿದ ನಂತರ ಜಿಲ್ಲಾಧಿಕಾರಿಯವರು ಮತ್ತು ಎಸ್ಪಿ ಸಾಹೇಬರು ಮತ್ತೊಮ್ಮೆ ಸಬ್ ಇನ್ಸ್ಪೆಕ್ಟರ್ ಅವರ ಕ್ಯಾಬಿನ್ ಒಳಗೆ ಹೋದರು. ಅವರಿಬ್ಬರೂ ತಮ್ಮ ಶರ್ಟ್ ಜೇಬಿನಿಂದ ಸುಮಾರು 1,000 ಹಣ ತೆಗೆದು ಸಬ್ ಇನ್ಸ್ಪೆಕ್ಟರ್ ಅವರ ಮೇಜಿನ ಮೇಲೆ ಇಟ್ಟರು. ನಂತರ ಇಬ್ಬರು ಕೈಜೋಡಿಸಿ ವಿನಂತಿಸುತ್ತಾ, ಸಾಹೇಬ್ರೆ, ನಮ್ಮ ಬಳಿ ಇಷ್ಟೇ ಹಣ ಇರೋದು, ಇದನ್ನು ಬಿಟ್ಟರೆ ನಮ್ಮ ಬಳಿ ಏನೂ ಇಲ್ಲ ಎಂದರು. ಸಬ್ ಇನ್ಸ್ಪೆಕ್ಟರ್ ಮೇಜಿನ ಮೇಲಿಟ್ಟ ಹಣವನ್ನು ನೋಡಿದ ತಕ್ಷಣ ಕೋಪದಿಂದ, ಕೇವಲ ಇಷ್ಟು ಕಡಿಮೆ ಹಣದಿಂದ ನಿಮ್ಮ ದೂರನ್ನು ನೋಂದಾಯಿಸಲು ಹೇಗೆ ಸಾಧ್ಯ? ನಿಮ್ಮ ಆಟೋ ರಿಕ್ಷಾವನ್ನು ನಗರದಲ್ಲಿ ಹುಡುಕಲು ಬಹಳಷ್ಟು ಖರ್ಚಾಗುತ್ತದೆ. ನಮ್ಮ ವಾಹನಕ್ಕೆ ಪೆಟ್ರೋಲ್ ಬೇಕಾಗುತ್ತದೆ. ನಾವು ಕೂಡ ಬಹಳ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಇನ್ನೂ ಹೆಚ್ಚು ಹಣವನ್ನು ವ್ಯವಸ್ಥೆ ಮಾಡಬೇಕು. ಆಗ ಮಾತ್ರ ನಿಮ್ಮ ವರದಿಯನ್ನು ಬರೆಯಲಾಗುತ್ತದೆ. ನಿಮ್ಮ ರಿಕ್ಷಾವನ್ನು ಹುಡುಕಿ ಕೊಡಲಾಗುತ್ತದೆ ಅಂದರು. ಸಬ್ ಇನ್ಸ್ಪೆಕ್ಟರ್ ಮಾತನ್ನು ಕೇಳಿದ ತಕ್ಷಣ ಇಲ್ಲಿಯವರೆಗೂ ಕಾರ್ಮಿಕನ ವೇಷದಲ್ಲಿದ್ದ ಎಸ್ಪಿ ಸಾಹೇಬರು ಗಂಭೀರವಾಗಿ, ಸರ್, ನಿಮಗೆ ಸರ್ಕಾರದಿಂದ ಸಂಬಳ ಸಿಗುತ್ತದೆ. ವಾಹನದ ಪೆಟ್ರೋಲ್, ಡೀಸೆಲ್, ಕಚೇರಿಯ ಎಲ್ಲ ಖರ್ಚುಗಳನ್ನು ಸರ್ಕಾರವೇ ಭರಿಸುತ್ತದೆ. ನೀವು ಬಡವರ ಸಮಸ್ಯೆಗಳನ್ನು ಕೇಳಿ, ಅವರ ದೂರುಗಳನ್ನು ಸ್ವೀಕರಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡುವ ಜವಾಬ್ದಾರಿ ನೀಡಲಾಗಿದೆ. ಹೀಗಿದ್ದ ಮೇಲೆ ನೀವು ಪ್ರತಿ ಚಿಕ್ಕ ವಿಷಯಕ್ಕೂ ನಮ್ಮಿಂದ ಹಣ ಏಕೆ ಕೇಳುತ್ತಿದ್ದೀರಿ ಎಂದರು. ಎಸ್ಪಿ ಸಾಹೇಬರ ಈ ಮಾತನ್ನು ಕೇಳಿದ ಸಬ್ ಇನ್ಸ್ಪೆಕ್ಟರ್ ಅವರ ಕೋಪ ಇನ್ನಷ್ಟು ಹೆಚ್ಚಾಯಿತು. ಅವರು ತಕ್ಷಣವೇ ತಮ್ಮ ಕುರ್ಚಿಯಿಂದ ಎದ್ದು ನಿಂತರು. ಏ, ನೀನು ನನಗೆ ಕಾನೂನು ಪಾಠ ಕಲಿಸುತ್ತೀಯಾ? ಇರು, ಈಗಲೇ ನಿನಗೆ ಕಾನೂನು ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ತೋರಿಸ್ತೀನಿ ಅಂತೇಳಿ ಸಬ್ ಇನ್ಸ್ಪೆಕ್ಟರ್ ತಮ್ಮ ಕೋಲನ್ನು ಕೈಯಲ್ಲಿ ತೆಗೆದುಕೊಂಡು ಎಸ್ಪಿ ಸಾಹೇಬರ ಕಡೆಗೆ ಸಾಗಿದರು. ಅಷ್ಟರಲ್ಲಿ ಹೊರಗಿನಿಂದ ಜೋರಾಗಿ ಸೈರನ್ ಸದ್ದು ಇಡೀ ಪೊಲೀಸ್ ಠಾಣೆಯಲ್ಲಿ ಪ್ರತಿಧ್ವನಿಸಿತು. ಎರಡು ಸರ್ಕಾರಿ ವಾಹನಗಳು ವೇಗವಾಗಿ ಠಾಣೆಯ ಹೊರಗೆ ಬಂದು ನಿಂತವು. ಸಬ್ ಇನ್ಸ್ಪೆಕ್ಟರ್ ತಮ್ಮ ಲಾಠಿಯೊಂದಿಗೆ ಎಸ್ಪಿ ಸಾಹೇಬರ ಬಳಿ ತಲುಪಿದ ತಕ್ಷಣ ಆ ವಾಹನಗಳಿಂದ ಜಿಲ್ಲಾಧಿಕಾರಿಯವರ ವಿಶೇಷ ತಂಡ ಹೊರಬಂದು ಇಡೀ ಠಾಣೆಯನ್ನು ಸುತ್ತುವರಿಯಿತು. ಕೆಲವು ಅಧಿಕಾರಿಗಳು ಠಾಣೆಯೊಳಗೆ ಬಂದು ಸಬ್ ಇನ್ಸ್ಪೆಕ್ಟರ್ ಎದುರು ನಿಂತು ಕಠಿಣ ಧ್ವನಿಯಲ್ಲಿ ಎಚ್ಚರಿಕೆ, ಒಂದು ಹೆಜ್ಜೆ ಮುಂದಿಟ್ಟರೆ ನಿಮ್ಮ ಹಣೆಬರಹ ಬದಲಾಗುತ್ತದೆ. ನಿಮ್ಮ ಮುಂದೆ ನಿಂತಿರುವ ವ್ಯಕ್ತಿಗಳು ಯಾವುದೋ ಕೂಲಿ ಕಾರ್ಮಿಕರಲ್ಲ. ಈ ಜಿಲ್ಲೆಯ ಎಸ್ಪಿ ಸಾಹೇಬರು ಮತ್ತು ಅವರ ಜೊತೆಗಿರುವ ಇನ್ನೊಬ್ಬ ವ್ಯಕ್ತಿ ಜಿಲ್ಲಾಧಿಕಾರಿಯವರು. ಇಷ್ಟು ಮಾತ್ರವಲ್ಲದೆ ನೀವು ಇಲ್ಲಿಯವರೆಗೆ ಇವರೊಂದಿಗೆ ಮಾಡಿದ ಎಲ್ಲಾ ವರ್ತನೆಯೂ ರೆಕಾರ್ಡ್ ಆಗಿದೆ. ಪ್ರತಿಯೊಂದು ಮಾತು, ಪ್ರತಿಯೊಂದು ಚಲನೆಯೂ ಲೈವ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಮತ್ತು ನೇರವಾಗಿ ಹೆಡ್ಕ್ವಾರ್ಟರ್ಸ್ನಲ್ಲಿ ನೋಡಲಾಗುತ್ತಿದೆ ಎಂದು ಹೇಳಿದರು. ಇದೆಲ್ಲವನ್ನೂ ಕೇಳಿದ ತಕ್ಷಣ ಸಬ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ತಲೆ ಗಿರಗಿರ ಸುತ್ತತೊಡಗಿತು. ಅವರ ಮುಖದಲ್ಲಿ ಬೆವರ ಹನಿಗಳು ಜಾರಲು ಶುರು ಮಾಡಿದವು. ಕೈಕಾಲುಗಳು ವೈಬ್ರೇಟ್ ಆಗತೊಡಗಿದವು. ಅವರು ತಕ್ಷಣವೇ ಕೈಜೋಡಿಸಿ, ಕ್ಷಮಿಸಿ ಸಾಹೇಬ್ರೆ, ನನ್ನದು ತಪ್ಪಾಯಿತು, ಮುಂದಿನ ಬಾರಿ ಹೀಗಾಗುವುದಿಲ್ಲ, ದಯೆ ತೋರಿಸಿ ಎಂದು ಬೇಡಿಕೊಂಡರು. ಆಗ ಎಸ್ಪಿ ಸಾಹೇಬರು ಕಠಿಣ ಸ್ವರದಲ್ಲಿ ಅವರನ್ನು ಗದರಿಸುತ್ತಾ, ಇದೇನಾ ನಿನ್ನ ಕೆಲಸ, ಇದೇನಾ ನಿನ್ನ ಕರ್ತವ್ಯ? ಸರ್ಕಾರವು ನಿಮ್ಮನ್ನು ನೇಮಿಸಿದ್ದು ಸಂತ್ರಸ್ತರಿಗೆ ಸಹಾಯ ಮಾಡಲು, ಅವರನ್ನು ತೊಂದರೆಪಡಿಸಿ ಲಂಚ ತೆಗೆದುಕೊಳ್ಳುವುದಕ್ಕಲ್ಲ.
ನಿಮ್ಮ ವಿರುದ್ಧ ಬಹಳಷ್ಟು ದೂರುಗಳು ಮೊದಲೇ ಬಂದಿದ್ದವು. ಆದರೆ ನಮ್ಮ ಇಲಾಖೆಯನ್ನು ಕೆಟ್ಟದಾಗಿ ತೋರಿಸಲು ಯಾರೋ ಸಂಚು ಮಾಡುತ್ತಿದ್ದಾರೆ ಎಂದು ನಾನು ಭಾವಿಸಿದ್ದೆ. ಆದರೆ ಇಂದು ನಿಮ್ಮ ಕರಾಳ ಕೃತ್ಯಗಳನ್ನು ನನ್ನ ಕಣ್ಣಾರೆ ನೋಡಿದ್ದೇನೆ. ಈಗ ಯಾವುದೇ ಕ್ಷಮೆ ನಿಮಗೆ ಸಿಗುವುದಿಲ್ಲ. ನಿಮ್ಮ ವಿರುದ್ಧ ಮತ್ತು ಇಡೀ ಠಾಣೆಯ ಸಿಬ್ಬಂದಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಸಾಕ್ಷಿಗಳು ನಮ್ಮ ಬಳಿಯಿವೆ ಎಂದರು. ಆನಂತರ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಸಾಹೇಬರು ಸೇರಿ ಸಬ್ ಇನ್ಸ್ಪೆಕ್ಟರ್ ಮತ್ತು ಅವರ ಇಡೀ ಸಿಬ್ಬಂದಿ ವಿರುದ್ಧ ಪ್ರಕರಣ ದಾಖಲಿಸಿದರು. ಎಲ್ಲಾ ಸಾಕ್ಷಿಗಳು ವಿಡಿಯೋ ಮತ್ತು audio ರೂಪದಲ್ಲಿ ದಾಖಲಾಗಿದ್ದರಿಂದ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಬಹಳ ಬಲವಾಗಿ ಮಂಡಿಸಲಾಯಿತು. ನ್ಯಾಯಾಧೀಶರು ಸಹ ಇದನ್ನೆಲ್ಲ ನೋಡಿ ಕೇಳಿ ಕೋಪಗೊಂಡರು. ಇಡೀ ಠಾಣೆಯ ಸಿಬ್ಬಂದಿಯನ್ನು ತಕ್ಷಣವೇ ಅಮಾನತುಗೊಳಿಸುವಂತೆ ಮತ್ತು ಅವರ ಸ್ಥಾನದಲ್ಲಿ ಹೊಸ ಪ್ರಾಮಾಣಿಕ ಅಧಿಕಾರಿಗಳನ್ನು ನಿಯೋಜಿಸುವಂತೆ ಆದೇಶಿಸಿದರು. ಜೊತೆಗೆ ಈ ಕಾರ್ಯಾಚರಣೆಯ ವಿಡಿಯೋ ಮತ್ತು ಫೋಟೋಗಳನ್ನು ಜಿಲ್ಲೆಯ ಪ್ರತಿಯೊಂದು ಪೊಲೀಸ್ ಠಾಣೆಗೂ ಕಳುಹಿಸುವಂತೆ ನ್ಯಾಯಾಧೀಶರು ಆದೇಶಿಸಿದರು. ಇದರಿಂದ ಇತರ ಠಾಣಾಧಿಕಾರಿಗಳಿಗೂ ಪಾಠ ಕಲಿಸಬಹುದು. ಯಾರಾದರೂ ಅಧಿಕಾರಿ ಅಥವಾ ಸಿಬ್ಬಂದಿ ಇಂತಹ ಕೃತ್ಯಗಳನ್ನು ಮಾಡುತ್ತಾ ಸಿಕ್ಕಿಬಿದ್ದರೆ ಅವರನ್ನು ತಕ್ಷಣವೇ ಅಮಾನತುಗೊಳಿಸಲಾಗುವುದು ಎಂದು ಎಚ್ಚರಿಕೆ ಕೊಟ್ಟರು. ಡಿಎನ್ ಸಾಹೇಬರು ಇಡೀ ಜಿಲ್ಲೆಯ ಎಲ್ಲಾ ಪೊಲೀಸ್ ಠಾಣೆಗಳ ಅಧಿಕಾರಿಗಳಿಗೆ ಕಠಿಣ ನಿರ್ದೇಶನಗಳನ್ನು ನೀಡಿದರು ಮತ್ತು ಸ್ಪಷ್ಟ ಪದಗಳಲ್ಲಿ ಎಚ್ಚರಿಕೆ ನೀಡಿದರು. ಯಾವುದೇ ಇತರ ಠಾಣೆಯಲ್ಲಿ ಇಂತಹ ಲಂಚಕೋರತನ ಅಥವಾ ನಿರ್ಲಕ್ಷ್ಯದ ಪ್ರಕರಣ ಕಂಡುಬಂದರೆ ಅವರು ಇನ್ನೂ ಕೆಟ್ಟ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ನಾವು ನಮ್ಮ ವ್ಯಕ್ತಿತ್ವವನ್ನು ಸಕಾರಾತ್ಮಕ ದಿಕ್ಕಿನಲ್ಲಿ ಬೆಳೆಸಬೇಕು ಮತ್ತು ನಮ್ಮ ಕರ್ತವ್ಯವನ್ನು ಸಂಪೂರ್ಣ ಪ್ರಾಮಾಣಿಕತೆಯಿಂದ ಪಾಲಿಸಬೇಕು. ಇಂತಹ ಕೃತ್ಯಗಳು ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ತರುತ್ತಿವೆ. ನಾವೆಲ್ಲರೂ ಒಗ್ಗಟ್ಟಾಗಿ ಸುಧಾರಣೆಯತ್ತ ಹೆಜ್ಜೆ ಹಾಕಿದರೆ ಈ ಇಲಾಖೆ ಮತ್ತೆ ಜನರ ನಂಬಿಕೆಯ ಕೇಂದ್ರವಾಗುತ್ತದೆ. ನಾವು ವ್ಯವಸ್ಥೆಯನ್ನು ಉತ್ತಮಗೊಳಿಸಬೇಕು ಎಂದರು. ಜಿಲ್ಲಾಧಿಕಾರಿಯ ತಂದೆಗೆ ತಮ್ಮ ಮಗ ಠಾಣೆಗೆ ಹೋಗಿ ಲಂಚಕೋರತನವನ್ನು ಬಯಲು ಮಾಡಿದ್ದಾನೆ ಎಂಬ ಸುದ್ದಿ ತಲುಪಿದಾಗ ಅವರು ಹೆಮ್ಮೆಪಟ್ಟರು. ಅವರು ಭಾವುಕರಾಗಿ ಯೋಚಿಸಿದರು. ನಾನು ನನ್ನ ಮಗನಿಗೆ ಯಾವಾಗಲೂ ಪ್ರಾಮಾಣಿಕತೆಯ ಪಾಠವನ್ನು ಕಲಿಸಿದ್ದೆ. ಇವತ್ತು ನನ್ನ ಮಗ ಅದನ್ನು ನಿಜವಾಗಿಯೂ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾನೆ ಎಂದು ಖುಷಿಪಟ್ಟರು. ಸ್ನೇಹಿತರೆ, ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಸಾಹೇಬರು ಕೈಗೊಂಡ ನಿರ್ಧಾರ ನಿಮಗೆ ಸರಿ ಅನಿಸಿದರೆ ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.